ಕಲರಲ್ಲಿದೆ, ಇನ್ನೂ ಐದಾರು ಕಲರಲ್ಲಿ ಇದೆ.
ಹಾಂ ಹಾಂ ಹಾಂ
ತುಂಬೆ ಹೂವು ಈಶ್ವರನಿಗೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು.
ಹಾಂ ಹಾಂ
ಇದು ಒಂದು. ಇದೇ ರೀತಿ ಇನ್ನೂ ಬೇರೆ ಬಣ್ಣಗಳಲ್ಲಿ ಇದನ್ನು ತೋರಿಸ್ತೀನಿ, ಒಂದು ನಿಮಿಷ
ಹಾಂ ಹಾಂ ಏನಕ್ಕೆ ಇದರಲ್ಲಿ ವಿಶೇಷತೆ ಏನಿದೆ ಸರ್?
ಸರ್ ಬನ್ನಿ ಹೇಳ್ತೀನಿ
ಹಾಂ, ಶಿವನಿಗೆ ಯಾವ ರೀತಿ ಪ್ರಿಯ?
ಹೇಳ್ತೀನಿ ಹೇಳ್ತೀನಿ ನೋಡಿ.
ಹ್ಞೂ
ಇದು ಒಂದು ತಗೊಳ್ಳಿ,
ಹಾಂ
ಇದು ಒಂದು ಬೇರೆ, ಇದು ಒಂದು ಕಲರ್, ಹೌದಾ?
ಹಾಂ
ನೋಡಿ, ಈ ಈ ಕಲರೇ ಬೇರೆ,
ಪಿಂಕ್. ಹಾಂ
ಈ ಕಲರೇ ಬೇರೆ, ಹೌದಾ?
ಹಾಂ
ಇನ್ನು ಇದಾಯಿತು. ರೆಡ್ ಬಂತಾ? ರೆಡ್ ಇದೆ ನೋಡಿ, ಫುಲ್ ರೆಡ್ ಇದು ಇದೆ.
ಫುಲ್ ರೆಡ್ಡು.
ಬನ್ನಿ ತೋರಿಸ್ತೀನಿ. ಇನ್ನೊಂದಿದೆ, ಬನ್ನಿ, ಇನ್ನೊಂದು ಕಲರ್ ಇದೆ ಸರ್. ಇದು ವೈಟು,
ಹಾಂ
ವೈಟ್ ಕಲರ್ ಇದೆ ನೋಡಿ.
ಓಕೆ.
ನೋಡಿ ಸರ್, ನೆರಳಿಗೂ.
ಓಕೆನಾ?
ಸೆಕ್ಯೂರಿಟಿ ಮಾಡ್ಕೊಂಡಿದ್ದೀರಾ?
ಅವ್ರ ಜೊತೆನೇ ಬದುಕ್ತಾ ಇದ್ದೀವಿ ಸರ್ ನಾವು.
ಸರಿಲ್ಲ.
ಸೆಕ್ಯೂರಿಟಿನೇ ಅವು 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 ನಮ್ಮನ್ನು ಸೆಕ್ಯೂರಿಟಿ ಮಾಡ್ತಿದೆ, ನಾವು ಅವನ್ನ ಸೆಕ್ಯೂರಿಟಿ ಮಾಡ್ತಿದ್ದೇವೆ.
ಹಾಂ
ಯಾಕೆಂದರೆ ನಾವು ಅದನ್ನು ಕೊಲ್ಲಲ್ಲ.
ಹಾಂ
ಸೊ ವೆರೈಟೀಸ್ ವೆರೈಟೀಸ್.
ಓಕೆ, ಎಲ್ಲನೂ ಬೆಳೆದಿದ್ದೀರಾ
ಹಾಂ, ಇದು ಈಶ್ವರನ ಪ್ರಿಯರು, ನಾವು ಬೆಳಿತೀವಿ.
ಸರ್? ಈಗ
ನಾಲ್ಕೈದು ಕಲರ್ ಇದೆ.
ಬನ್ನಿ ಸರಿ, ಬನ್ನಿ
ಹ್ಞೂ,
ಇದು ಒಂದು ಕಲರೇ.
ಒಂದು ನಿಮಿಷ ಕಡೆ ಹ್ಞೂ ಹಾಂ
ಹ್ಞೂ, ತುಂಬೆ ಹೂವು ಅಂತ ಹೇಳ್ತಾರೆ ಇದಕ್ಕೆ.
ಹಾಂ
ಎಷ್ಟು ವೆರೈಟಿ ಇದೆ, ಎಷ್ಟು ಕಲರ್ ಇದೆ. ಇದು ಈಶ್ವರನಿಗೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು.
ಓಕೆ, ಯಾಕೆ ಶ್ರೇಷ್ಠ?
ಅಲ್ಲ, ಅವನು ತುಂಬೆ ಹೂವಿನ ಪ್ರಿಯ ಅವನು ಈಶ್ವರ.
ಹಾಂ ಹಾಂ ಓಕೆ.
ಕೆಲವೊಂದಷ್ಟಕ್ಕೆ ಅಭಿಷೇಕ ಪ್ರಿಯ, ಹೂವಲ್ಲಿ ತುಂಬೆ ಹೂವಿನ ಪ್ರಿಯ.
ಹಾಂ ಹಾಂ ಹ್ಞೂ
ಆಮೇಲೆ ಈಶ್ವರನಿಗೆ ಇನ್ನು ಬಿಳಿ ಬಿಳಿ ಹೂವುಗಳು ಇಷ್ಟ, ಆಯಿತಾ?
ಹಾಂ ಓಕೆ.
ಹಾಂ, ಬಿಲ್ಪತ್ರೆ ಅಂದರೆ ಬಹಳ ಇಷ್ಟ.
ಇದರಲ್ಲಿ ಒಂದೇ ಹೂವಿನಲ್ಲಿ ಕಲರ್ ಬೇರೆ.
ಹಾಂ, ಇದು ಒಂದೇ ಜಾತಿಯ ಹೂವು, ಆದರೆ ಭಿನ್ನವಾಗಿರ್ತಕ್ಕಂಥ ಕಲ್ಲರು.
ಹಾಂ ಓಕೆ.
ಪರ್ಪಲ್ ಕಲರ್ ಇದೆ, ವೈಟ್ ಇದೆ, ಇದು ನೋಡಿ, ಇದು ಪಿಂಕ್ ಇದೆ, ಇದು ರೆಡ್ ಇದೆ.
ಹ್ಞೂ ಹಾಂ ಆಯಿತು. ಇಷ್ಟೊಂದು ಈಗ ಕಾಡಿನ ಮಧ್ಯೆ ಇದ್ದೀರಾ, ಹಾವು ಮತ್ತು ಇನ್ನೊಂದು ಹುಳ ಉಪ್ಪಡಿಗಳು ಬರ್ತವೆ, ಅದಕ್ಕೇನಾದರೂ ನೀವು ಸೆಕ್ಯೂರಿಟಿ ಮಾಡ್ಕೊಂಡಿದ್ದೀರಾ?
ಹಾಂ, ಅವ್ರ ಜೊತೆನೇ ಬದುಕ್ತಾ ಇದ್ದೀವಿ ಸರ್ ನಾವು.
ಸೆಕ್ಯೂರಿಟಿ ಏನೋ ಮಾಡ್ಕೊಂಡಿಲ್ಲ?
ಸೆಕ್ಯೂರಿಟಿನೇ ಅವು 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 ನಮ್ಮನ್ನು ಸೆಕ್ಯೂರಿಟಿ ಮಾಡ್ತಿದೆ, ನಾವು ಅವನ್ನ ಸೆಕ್ಯೂರಿಟಿ ಮಾಡ್ತಿದ್ದೇವೆ.
ಹ್ಞೂ
ಯಾಕೆಂದರೆ ಬಂದಾಗ ಓಡಿಸೋದಷ್ಟೇ ನಮ್ಮ ಜವಾಬ್ದಾರಿ, ಆಯಿತಾ?
ಹಾಂ
ನಾವು ಅದನ್ನು ಕೊಲ್ಲಲ್ಲ.
ಹಾಂ
ಸೊ ಅವು ಬಂದು ಅವು ಅನಿವಾರ್ಯತೆಯಿಂದ ಬರ್ತವೆ. ಯಾಕೆಂದರೆ ವಿಪರೀತ ಮಳೆ ಬಂದಾಗ ಮಳೆ ಇಲ್ಲದ ಜಾಗಕ್ಕೆ ಬಂದು ಕೂತ್ಕೊಳ್ಳೋಣ ಬೆಚ್ಚಿಗೆ ಅಂತ.
ಹಾಂ ಹಾಂ
ಆದಮೇಲೆ ನಾವು ಮಳೆ ಎಲ್ಲ ಕಳೆದ ಮೇಲೆ ಹೋಗ್ರಪ್ಪ ಅಂತ ಕಳಿಸ್ತೀವಿ, ಹೋಗ್ತವೆ.
ಅವು ನಿಸರ್ಗದ ಒಂದು ಭಾಗ.
ಹಾಂ, ನಮಗೆ ಪ್ರಕೃತಿಯಲ್ಲಿ ಎಲ್ಲರೂ ಬೇಕು.
ಓಕೆ.
ಪ್ರಾಣಿ, ಪಕ್ಷಿ, ಹುಳ, ಉಪ್ಪಟೆ ಎಲ್ಲವೂ ಬೇಕು. ಹಾಂ ಹಾಂ ನೋಡಿ, ಅದಕ್ಕೆ ಹೇಳೋದು ಕ್ಯಾರೆ ಹಾವು ಅಂತೀವಿ.
ಹಾವೇನು ಮಾಡುತ್ತೆ, ರೈತರಿಗೆ ಹೆಂಗೆ ಸಹಕಾರಿ ಹೇಳಿ.
ಕ್ಯಾರೆ ಹಾವು ಇರೋದ್ರಿಂದ ಏನು ಅನುಕೂಲ?
ಅವು ಕೆಲವೊಂದಷ್ಟು ಈ ಇಲಿಗಳನ್ನು ತಿನ್ನುತ್ತೆ. ಇಲಿನೂ ಕೂಡ ಬೇಕು ನೋಡಿ, ಇಲಿನೂ ಬೇಕು. ಇಲಿ ತಿನ್ನೋಕ್ಕೆ ಕ್ಯಾರೆ ಹಾವು ಇದೆ, ಹಾಗೆ ಕ್ಯಾರೆ ಹಾವು ತಿನ್ನೋದಕ್ಕೆ ಇನ್ನೊಂದು ಇನ್ನೊಂದು ಇದೆ,
ಅದು
ಹದ್ದು.
ಹದ್ದು ಇದೆ. ಸೊ ಒಂದಕ್ಕೊಂದಕ್ಕೆ ಪೂರಕವಾಗಿದೆ. ಈಗ ನಮ್ಮ ಈ ಗದ್ದೆಗಳಲ್ಲಿ ಏಡಿಗಳು ಅಂತ ಇದೆ, ಅದಕ್ಕೆ ಪೂರಕವಾಗಿರ್ತಕ್ಕಂಥದ್ದು.
ಹ್ಞೂ
ಪ್ರಕೃತಿಯಲ್ಲಿ ಎಲ್ಲವೂ ಇದೆ, ಎಲ್ಲವೂ ಬೇಕು. ಸಾವಯವ ಕೃಷಿಯನ್ನು ಮಾಡಿದಾಗ ಮೈಕ್ರೋ ನ್ಯೂಟ್ರೆಂಟ್ ಅಂತ ಹೇಳ್ತಾರೆ, ಏನೋ ಸೂಕ್ಷ್ಮ ಜೀವಾಣುಗಳು ಉತ್ಪತ್ತಿ ಆಗುತ್ತೆ.
ಹ್ಞೂ
ಅದೇ ರಾಸಾಯನಿಕ ಗೊಬ್ಬರ ಹಾಕಿದಾಗ ಸೂಕ್ಷ್ಮ ಜೀವಾಣುಗಳು ಸತ್ತೋಗ್ಬಿಟ್ಟು ಭೂಮಿ ಬರಡಾಗ್ತಾ ಬರುತ್ತೆ.
ಓಕೆ.